ವಿಶ್ವೋತ್ಪತ್ತಿ ಸ್ಥಿತಿ ಧ್ವಂಸಕಾರಣಂ ರಮಾಂಶಯ ಅಭಿವಂದ್ಯ ಯಥಾಬೋಧಂ ತತ್ವೋಧೋಧಂ ವಿವೃಣ್ಮಹೇ. ಇಲ್ಲಿ ಟೀಕೆಯಲ್ಲಿ ಈ ಜಯತೀರ್ಥರು ಈ ಗ್ರಂಥಕ್ಕೆ ಒಂದು ಮಂಗಳ ಶ್ಲೋಕಕ್ಕಿಂತ ಮುಂಚೆ ಒಂದು ಒಳ್ಳೆ ಪೀಠಿಕೆಯನ್ನು ಕೊಡ್ತಾರೆ. ಅಂದರೆ ಈ ಸಂಸಾರದಂಬ ಬೋಂಡಾರಣ್ಯದಲ್ಲಿ ಏನು ಮಿಂಚು ಹುಳದಂತೆ ಏನು ವೈಷಯಿಕ ಸುಖ ಅಭಿಲಾಷೆಯಿಂದ ಬಳಲುತ್ತಿರುವ ಮುಮುಕ್ಷುಗಳನ್ನು ಕಂಡು ಶ್ರೀಮದಾಚಾರ್ಯರೆಂಬ ಸೂರ್ಯರು ಉದಯವಾಯಿತು. ಅವರು ತತ್ವಜ್ಞಾನದ ಮೂಲಕ ಪುರುಷಾರ್ಥ ಪುರುಷಾರ್ಥದಲ್ಲಿ ಶ್ರೇಷ್ಠವಾದ ಮೋಕ್ಷವನ್ನೇ ಕೊಡತಕ್ಕಂಥ ಈ ಗ್ರಂಥವನ್ನು ರಚನೆ ಮಾಡಿದ್ದಾರೆ. ಈ ಸಾಮಾನ್ಯವಾಗಿ ಆಚಾರ್ಯರ ಗ್ರಂಥಗಳಲ್ಲಿ ಮಂಗಳ ಪದ್ಯವನ್ನು ನಿಬಂಧ ಮಾಡೋದು ಒಂದು ರೂಢಿ. ಯಾಕಂದ್ರೆ ಸ್ವತಃ ಆಚಾರ್ಯರಿಗೆ ಯಾವ ವಿಘ್ನಗಳಿಲ್ಲ, ಅವರು ಶಿಷ್ಯರ ಶಿಷ್ಯರ ಶಿಷ್ಯರನ್ನು ಉದ್ದೇಶಿಸುವಾಗಿ ಮಂಗಳ ಪದ್ಯ ಮಂಗಳಾಚರಣೆ ಮಾಡಬೇಕು ಎಂಬುದನ್ನು ನಿಬಂಧನ ಮಾಡಿದ್ದಾರೆ. ಈ ಮಂಗಳ ಪದ್ಯದಲ್ಲಿ ಯಾವುದು ಸರ್ವತ್ರ ಶಿಕ್ಷತಿ ಸುಚಿತ್ರೋ ಅಶೇಷ ದರ್ಶನ ನಿತ್ಯ ಅತಾದೃಶ ಚಿಚ್ಚೇತ್ರವೆಂತೋ ನೋರಮ ಎಂತೇ ಸ್ತೋನೋ ರಮಾಪತಿ ಎಂಬ ಈ ಮಂಗಳ ಪದ್ಯದಲ್ಲಿ ಕೆಲವು ಅಬ್ಸರ್ವೇಷನ್ಸ್ ಯಾರು ನಮ್ಮ ಜಯತೀರ್ಥರು ಬಹಳ ಸೂಕ್ಷ್ಮ ದೃಷ್ಟಿಯಿಂದ ಕೆಲವು ವಿಷಯಗಳನ್ನ ನಿರೂಪಣೆ ಮಾಡಿದ್ದಾರೆ. ಅದರಲ್ಲಿ ಎರಡು, ಒಂದು ಅಥವಾ ಎರಡನ್ನ ನಾನು ಹೇಳ್ತೀನಿ. ಮೊದಲನೇದಾಗಿ, ಈ ಮಂಗಳ ಶ್ಲೋಕದಲ್ಲಿ ಕ್ರಿಯಾಪದ ಇಲ್ಲ. ಈ ಮಂಗಳ ಶ್ಲೋಕದಲ್ಲಿ ಕ್ರಿಯಾಪದ ಇಲ್ಲ. ಇದೇನಿದು? ಈಗ ವಿಷ್ಣು ತತ್ವನಿರ್ಣಯ ತಗೊಂಡ್ರೆ ವಿಷ್ಣು ತತ್ವನಿರ್ಣಯ ಗ್ರಂಥ.